Hi, hello, welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ 4 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಬೆಳಕು ಕರಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಬೆಳಗ್ಗೆ ಏಳೋದಕ್ಕೆ ಸೋಂಬೇರಿತನ ಅನಿಸುತ್ತೆ, ಬಟ್ ಎದ್ರೆ ತುಂಬಾ ಫ್ರೆಶ್ನೆಸ್ ಅನಿಸುತ್ತೆ. ಸೊ ಪೂಜೆ ಎಲ್ಲ ಮುಗಿಸಿ ನಾನಿಲ್ಲಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಕೋಸಿತ್ತು, ಸೊ ಅದಕ್ಕೆ ಕೋಸ್ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಕಟ್ ಮಾಡಿಕೊಂಡು ಅದನ್ನು ನೀರಲ್ಲಿ ನೆನೆಸಿ ಅದನ್ನು ವಿಷಲ್ಗೆ ಇಟ್ಬಿಟ್ಟು ನಾನು ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಹೆಚ್ಚಿಟ್ಕೊಂಡು ಪಲ್ಯ ಕೂಡ ಮಾಡಿ ಮುಗಿಸ್ಕೊಂಡೆ. ಇನ್ನು ಇದ್ರ ಕಾಂಬಿನೇಷನ್ ಆಗಿ ನಾನು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಇದು ಹಿಟ್ಟು ಬಿಡಿಸ್ದಾಗಿಂದ ನಾನು ಚಪಾತಿ ಮಾಡೋದೇ ಕಡಿಮೆ ಮಾಡಿಬಿಟ್ಟಿದ್ದೀನಿ. ರೊಟ್ಟಿನೇ ಈಸಿ ಅದಕ್ಕೆ, ಸೊ ಹಂಗಾಗಿ ರೊಟ್ಟಿನ ಮಾಡಿಕೊಂಡೆ.
ಎಲ್ಲ ಕೆಲಸ ಮುಗಿಸ್ದೆ. ಆ್ಯಂಡ್ ನನ್ನ ಮಗಳು ಇವಾಗ ಜಸ್ಟ್ ಮಲಗಿಸಿದ್ದೆ. ನಾನು ಹೋಗಿ ಬಟ್ಟೆ ತೊಳಿತಿದ್ದೆ, ಅಷ್ಟರಲ್ಲಿ ಅವಳು ಎದ್ಬಿಟ್ಲು. ಸೊ ಅವಳನ್ನ ಎತ್ಕೊಂಡು ಜಸ್ಟ್ ಅವಳ ಅಷ್ಟೇ ತೊಳೆದಿರೋದು ಚಡ್ಡಿಗಳನ್ನ. ನಮ್ದು ಯಾವುದು ವಾಶ್ ಮಾಡಿಲ್ಲ, ನಾಳೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವಳು ಕೂಡ ಎದ್ದಿದ್ದಾಳೆ. ಇವಾಗ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಏನು ಹಾಯ್ ಮಾಡು, ಹಾಯ್ ಹಾಯ್ ಮಾಡಮ್ಮ ಮಗಳು. ಇಲ್ಲಿ ಇಲ್ಲಿ ಮಾಡಬೇಕು, ಇಲ್ಲಿ ಹಾಯ್ ಹಾಯ್ ಮಾಡಬೇ ಬೇ. ನೋಡಿ ಗೈಸ್, ಕೆಳಗಡೆ ಮಾಡ್ತಾಳೆ. ಹಾಯ್ ಹಾಯ್ ಮಾಡಮ್ಮ, ಹಾಯ್ ಹಾಯ್. ಅಲ್ಲಿ ನೋಡ್ಕೊಂಡು ಮಾಡು. Hi, good girl. ಸಾಕು ಸಾಕು ಸಾಕು.
ಇನ್ನು ಹಾಲು ಕಾಯಿಸ್ಕೋಬೇಕಿತ್ತು, ಹಾಲನ್ನ ತಂದು ಕೊಟ್ಟು ಹೋಗಿದ್ರು, ಇನ್ನೂ ಕಾಯಿಸೇ ಇರಲಿಲ್ಲ. ಸೊ ಹಂಗಾಗಿ ಕಾಯಿಸ್ಕೊಬಿಡೋಣ, ಇಲ್ಲಾಂದರೆ ಒಡೆದೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಆ ಹಾಲನ್ನ ಕಾಯಕ್ಕೆ ಇಟ್ಕೊಂಡು, ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಕೊಂಡೆ. ಹಾಲನ್ನ ಕಾಯಕ್ಕೆ ಇಟ್ಟು ಬಂದು ನನ್ನ ಮಗಳು ಸ್ವಲ್ಪ ಚಡ್ಡಿಗಳಿದ್ವು, ಅವನ್ನ ಮಡಿಸ್ತಾ ಇದ್ದೆ. ಇಲ್ಲ ನಾನು ಮಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ಮಂಚಕ್ಕೆ ಹಚ್ಚು ಹಚ್ಚು ಅಂತ ಅಳ್ತಾ ಇದ್ಲು ಅಂತ ಹೇಳಿ ಅವಳನ್ನ ಕೂಡ ಮಂಚದಕ್ಕೆ ಹಚ್ಚಿ ಬಟ್ಟೆ ಎಲ್ಲ ಮಡಿಸಿಟ್ಟೆ.
ಹೇಳು. ಪಪ್ಪ, ತಾತ, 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 ಅಮ್ಮ, ಅಮ್ಮ, ಅಮ್ಮ. ಏಯ್ ಬಪ್ಪ ಅಲ್ಲ, ಅಮ್ಮ. ಪಪ್ಪ. ಹೇಳು ಹೇಳಮ್ಮ. ಪಪ್ಪ, ಪಪ್ಪ, ಅಮ್ಮ, ಅಮ್ಮ. ಇಲ್ಲಿ ಹೇಳ್ತೀನಿ ಫಸ್ಟು. ಅಮ್ಮ ಅನ್ನುವ, ಅಮ್ಮ ಅನ್ನಲ್ಲ ನೀನು. ಏಯ್ ಲೌಡಕ್ಕಿ ಬಾಲ್. ಅಮ್ಮ, ಅಮ್ಮ ಅನ್ನಮ್ಮ ಫಸ್ಟು. ಅಮ್ಮ ಅಂದರೆ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ. ಅಮ್ಮ ಚಿನ್ನಿ, ಅಮ್ಮ, ಅಮ್ಮ. ಹೇಳ್ತಿಲ್ವಾ? ಹೇಳಲ್ಲ?
ಯಾಕೆ ಹೇಳಲ್ಲ? ಒದ್ಬಿಡ್ತೀನಿ. ನೋಡು, ಪಪ್ಪ ಅಲ್ಲ ಅಮ್ಮ. ನೋಡು ಮತ್ತೆ ಪಪ್ಪ. ಅಮ್ಮ ಅನ್ನೇ ಒಳಗೆ ಬಾ. ಅಮ್ಮ ಇಲ್ಲಿ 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 ಕಾಣಿಸ್ತೀಯ? ಅಮ್ಮ ಅಮ್ಮ ವೇ ಅಮ್ಮ. ಅವಾಗ ಹೇಳ್ತಿದ್ದೆ ಮತ್ತೆ ಪಪ್ಪ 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 ಹೇಳು. ಹೇಳಲ್ಲ ನೀನು ಮುದ್ದು, ಹೇಳು. ಪಪ್ಪ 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 ಪಪ್ಪ. ಓ ಇದ್ಬಿಡು. ತಾತ ತಾತ.
ಆ್ಯಕ್ಚುಲಿ ನನ್ನ ಮಗಳು ಅಮ್ಮ ಅಂತಲೇ ಫಸ್ಟ್ ಕರೆದಿದ್ದು. ಅವಳು ಅಮ್ಮ ಅಂತ ಕರೀತಾಳೆ, ಬಟ್ ಅಲ್ಲಿ ವಿಡಿಯೋದಲ್ಲಿ ಕರಿ ಅಂತ ಹೇಳಿದಾಗ ಅವಳು ಕರೀತಾರಿಲ್ಲ, ಅದು ಒಳಗಡೆಯಿಂದ ಬರಬೇಕು. ಹೇಳ್ಕೊಟ್ಟಾಗ ಅವಳು ಹೇಳಲ್ಲ ಅಮ್ಮ ಅನ್ನೋ ಪದನ ಮಾತ್ರ, ಇನ್ನು ಮಿಕ್ಕಿದೆಲ್ಲ ಹೇಳ್ತಾಳೆ. ನೋಡಿ, ಇಲ್ಲಿ TV ನೋಡ್ತಾ ನಿಂತ್ಕೊಂಡು ರಿಮೋಟಲ್ಲಿ ನಾನೇ ಚಾನಲ್ ಚೇಂಜ್ ಮಾಡ್ತೀನಿ ಅಂತ ನನ್ನ ಹತ್ರ ಇದ್ದಿದ್ದು ರಿಮೋಟ್ನ ಕಿತ್ಕೊಂಡೋಗಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ಅವಳಿಗೆ ಎಲ್ಲ ಗೊತ್ತು ಅನ್ನೋ ರೀತೀಲಿ ರಿಮೋಟ್ ಇಟ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಅದನ್ನು ನೆಲಕ್ಕೆ ಹೊಡಿತಾಳೆ. ಆ ರಿಮೋಟ್ ಏನೂ ಆಗಿಲ್ವಲ್ಲ, ಅದಕ್ಕೆ ಖುಷಿ ಪಡಬೇಕು ನಾನು. ಯಾಕೋ ಗೋಬಿ ತಿನ್ನಬೇಕು ಅಂತ ಅನಿಸ್ತಿತ್ತು, ಸೊ ಹಂಗಾಗಿ ಅರ್ಧ ಕೋಸನ್ನ ಇಟ್ಟಿದ್ದೆ. ಏನಕ್ಕೆ ಅಂದರೆ ಇಲ್ಲಿ ಗೋಬಿ ತುಂಬಾ ಕೆಟ್ಟದಾಗಿ ಮಾಡ್ತಾರೆ, ಬಟ್ ನನಗೆ ಇಲ್ಲಿಂದು ಸೆಟ್ಟು ಆಗಲ್ಲ. ಪಾನಿಪುರಿನೂ ಅಷ್ಟೇ, ಎಲ್ಲೋ ಒಂದೊಂದು ಸಲ ಅಷ್ಟೇ ಪಾನಿಪುರಿ ನಾನು ತಿನ್ನೋದಿಲ್ಲಿ. ನಮ್ಮ ಕಡೆದೇ ನನಗೆ ತುಂಬ ಇಷ್ಟ. ನಾನು ಊರಲ್ಲಿದ್ದಾಗ ಗೋಬಿ ತಿಂದಿದ್ದು, ಸೊ ಇಲ್ಲಿ ಒಂದು 6 ಮಂತ್ಸ್ ಆಯಿತು ಅನಿಸುತ್ತೆ ನಾನು ಗೋಬಿ ತಿಂದೆ. ಸೊ ಹಂಗೆ ತಿನ್ನಬೇಕು ಅನಿಸ್ತು, ಕೋಸಿತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಒಂದು ಅರ್ಧ ಎತ್ತಿಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ತುರ್ಕೋತಾ ಇದ್ದೀನಿ. ಈ ಥರ ತುರ್ಕೊಂಡ್ರೆ ಚೆಂದ, ಬಟ್ ತುರಿಯೋಕೆ ಆಗ್ತಾ ಇರಲಿಲ್ಲ ನನಗೆ. ಅದಕ್ಕೆ ಒಂದು ಅರ್ಧ ಕಟ್ ಮಾಡಿಕೊಂಡೆ, ಒಂದಷ್ಟನ್ನ ತುರ್ಕೊಂಡಿದ್ದೀನಿ. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ, ಸೂಪರ್ ಟೇಸ್ಟಿಯಾಗಿ ಗೋಬಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೀತಿ ಮಾಡಿ ಮನೇಲಿ ಒಂದು ಸಲ ಹೊರಗಡೆ ತಿನ್ನೋದಕ್ಕಿಂತ, ನಾನು ಹೊರಗಡೆ ತಿನ್ನಲ್ಲ ಅಂತ ಹೇಳಲ್ಲ, ನಾನು ಹೊರಗಡೆ ಚೆನ್ನಾಗೇ ತಿಂತೀನಿ, ಬಟ್ ಹೊರಗಡೆ ತಿನ್ನೋದಕ್ಕಿಂತ ಅವಾಯ್ಡ್ ಮಾಡಿ ಮನೇಲೇ ಮಾಡಿಕೊಂಡು ತಿನ್ನೋದು ತುಂಬಾ ಹೆಲ್ತಿಯಾಗಿರುತ್ತೆ ಅಂತ ಅಷ್ಟೇ. ಆ ರೀತಿ ಕಟ್ ಮಾಡಿಕೊಂಡು ತುರಿದು ನಾನು ನೀರಲ್ಲಿ ವಾಶ್ ಮಾಡಿ ಈ ಥರ ಪೇಪರ್ ಮೇಲೆ ಹಾಕಿ ಇಟ್ಟಿದ್ದೆ. ಸೊ ಇವಾಗ ಅದನ್ನೆಲ್ಲ ನೀರು ಹೀರ್ಕೊಂಡಾದಮೇಲೆ ನಾನಿವಾಗ ಒಂದು ಬೋಸೆಗೆ ಅದನ್ನೆಲ್ಲ ತುಂಬಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು 4 ಸ್ಪೂನಷ್ಟು ನಾನಿಲ್ಲಿ ಕಾರ್ನ್ಫ್ಲವರ್ನ ಹಾಕ್ಕೊಂಡಿದ್ದೀನಿ. ಒಂದು 2.5 ಸ್ಪೂನಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ನಮ್ಮದು ತುಂಬಾ ಸ್ಟ್ರಾಂಗು, ನನಗೆ ಕೈಯೆಲ್ಲ ಉರಿತಾ ಇತ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಸೇರಿಸ್ಕೊಂಡು ಸ್ವಲ್ಪನೇ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾನಿವಾಗ ಅದು ಹಿಟ್ಟನ್ನು ಮಿತ್ಕೋತಾ ಇದ್ದೀನಿ. ಹಾಗೆ ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. 1 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕ್ರಿಸ್ಪಿಯಾಗಿ ಬರಲಿ ಅಂತ ಹೇಳಿಬಿಟ್ಟು. ನೋಡಿ, ಈ ರೀತಿ ಉಂಡೆ ಕಟ್ಟೋ ರೀತಿ ಕಲಿಸ್ಕೊಂಡ್ರೆ ಸಾಕು. ಹಾಗೆ ಒಂದೊಂದಾಗಿ ನೀಟಾಗಿ ಎಣ್ಣೆಯಲ್ಲಿ ಬಿಟ್ಕೊಂಡು ಅದು ನೀಟಾಗಿ ಫ್ರೈ ಆದಮೇಲೆ ನೋಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಳ್ಲಿಕ್ಕೆ ಒಂದು ಆನಿಯನ್ನು, ಒಂದು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಸಾಸು ಮತ್ತು ಟೇಸ್ಟಿಂಗ್ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಟು ಒಂದು 4 ಸ್ಪೂನಷ್ಟು ಆಯಿಲು ಹಾಕಿ ಮತ್ತು ಮೆಣಸಿನ್ಕಾಯಿನ ಹಾಕಿಬಿಟ್ಟು ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಂಡು ನೀವು ನೀಟಾಗಿ ಹಸಿ ವಾಸನೆ ಹೋಗೋ ರೀತಿಯಲ್ಲಿ ಹುರ್ಕೋಬೇಕು. ಅದಾದಮೇಲೆ ಕ್ಯಾಪ್ಸಿಕಮ್ನ ಹಾಕಿ ನೀಟಾಗಿ ಬಾಡಿಸ್ಕೋಬೇಕು. ಕ್ಯಾಪ್ಸಿಕಮ್ ಬೆಂದಿರೋದು ಗೊತ್ತಾಗುತ್ತೆ. ಸೊ ಆ ಗೊತ್ತಾಗೋ ಟೈಮಲ್ಲಿ ಇವಾಗ ಒಂದು ಸ್ವಲ್ಪ ಸಾಸ್ನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಮನೇಲಿ ಮಾಡಿರೋದಲ್ಲ, ಅಂಗಡಿಯಿಂದಲೇ ತಂದಿರೋ ಸಾಸು. ಸೊ ಅದನ್ನು ಹಾಕ್ಕೊಂಡು ನೀಟಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಆದ ನಂತರ ನಾನಿಲ್ಲಿ ಟೇಸ್ಟಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕಿ ಸಾಕು, ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ನಾನು ಇತ್ತು ಅಂತ ಹಾಕಿದ್ದೀನಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ತುಂಬಾ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ಅದೇ ರೀತಿ ಕೈ ಆಡಿಸ್ತಾನೆ ಇರಿ, ಇಲ್ಲಾಂದರೆ ಒತ್ಬಿಡುತ್ತೆ. ನೋಡಿ, ಈ ರೀತಿ ಕುದಿ ಬರುವಾಗ ಏನು ನಾವು ಎಣ್ಣೆಲಿ ಕರ್ದಿಟ್ಕೊಂಡಿರ್ತೀವಲ್ಲ ಗೋಬಿ, ಸೊ ಅದನ್ನು ಸೇರಿಸ್ಬಿಟ್ಟು ನೀಟಾಗಿ ಫ್ರೈನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಗೋಬಿನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಲಾಸ್ಟಿಗೆ ನೀವು ಸಾಂಬಾರು ಸೊಪ್ಪನ್ನ ಹಾಕ್ಕೋಬೇಕು. ಆ್ಯಕ್ಚುಲಿ ನಾನಿಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಸೊ ಮರೆತೆ. ಸೊ ಹಂಗಾಗಿ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಹೆಲ್ದಿಯಾಗಿ ನಾನೇ ಮನೇಲೇ ಮಾಡಿದಂಥ ಗೋಬಿ ರೆಡಿ ಆಯಿತು. ಸೊ ಈ ಥರ ಸರ್ವ್ ಮಾಡಿಕೊಂಡು ಗೋಬಿ ಕೂಡ ತಿಂದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ. ಹಾಗೆ ರಾತ್ರಿ ಊಟಕ್ಕೆ ಕೋಸಿನ ಪಲ್ಯ ಇತ್ತು, ಬೆಳಗ್ಗೆ ಮಾಡಿದ್ದು. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಮತ್ತು ಗೋಬಿ ಬೇರೆ ತಿಂದಿದ್ವಲ್ಲ, ಸುಮ್ಮನೆ ಹೆವಿಯಾಗಿ ಏನು ಬೇಡ ಅಂತ ಹೇಳಿ ಸಿಂಪಲ್ಲಾಗಿ ರೊಟ್ಟಿನ ಮಾಡಿಕೊಂಡೆ. ಮತ್ತೆ ರಾತ್ರಿ ನಾನು ಊಟನ ಮುಗಿಸ್ವಿ, ಮಲ್ಕೊಂಡ್ವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.